Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ನಿಮಗೆ 1 ಗ್ರಾಮ್ gold ಜ್ಯುವೆಲರಿಗಳನ್ನು ತೋರಿಸ್ತಾ ಇದ್ದೀನಿ. ಲಾಂಗ್ ಹಾರಗಳು, ಮಾಂಗಲ್ಯ ಚೈನ್ಗಳು, ಹಾಗೆಯೇ ಕಿವಿಯ ಓಲೆಗಳನ್ನು, ವಂಕಿ ಉಂಗುರಗಳನ್ನು, ಹಾಗೆಯೇ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಡಿಸೈನ್ಗಳನ್ನು ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇವ್ಯಾವು ಕೂಡ ನಿಮಗೆ ಡೈಲಿ ಕೂಡ ವೇರ್ ಮಾಡಿದ್ರೂ ಕಲರ್ ಹೋಗೋದಿಲ್ಲ. ಹಾಗೆಯೇ ಇವೆಲ್ಲವೂ ಕೂಡ ನಿಮಗೆ ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಾಗೆಯೇ ಸ್ನೇಹಿತರೆ, ನಾನು ತೋರಿಸ್ತಾ ಇರುವಂಥ ಈ ಮಾಂಗಲ್ಯ ಚೈನ್ನ ಬೆಲೆ ಬಂದ್ಬಿಟ್ಟು 1200 ರೂಪಾಯಿ ಆಗುತ್ತೆ. ಹಾಗೆಯೇ ನಿಮಗೆ ವಿತ್ ತಾಳಿ ಕೂಡ ಬೇಕು ಅಂದರೆ 1300 ರೂಪಾಯಿ ಆಗುತ್ತೆ. ಜೊತೆಗೆ ನಿಮಗೆ ಏನಾದರೂ ಈ ಜ್ಯುವೆಲರಿಗಳು ಇಷ್ಟ ಆದಲ್ಲಿ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇದೆ. ಇದೊಂದು ಬೆಸ್ಟ್ ಆಫರ್ ಅಂತಲೇ ಹೇಳ್ಬೋದು. ಯಾಕೆಂದರೆ ತುಂಬ ಕಡೆಯಲ್ಲಿ ನೀವು ಪೇ ಮಾಡಿಬಿಟ್ಟು ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡ್ತಾ ಇರ್ತೀರ. ಬಟ್ ಇದೊಂದು ಬೆಸ್ಟ್ ಆಪ್ಷನ್, ನೀವು ಪರ್ಚೇಸ್ ಮಾಡಿ ಆ ನಂತರ ಅಮೌಂಟನ್ನು ಪೇ ಮಾಡುವಂಥದ್ದು. ಸೊ ವಿಡಿಯೋನ ಇಷ್ಟ ಆದರೆ ವಿಡಿಯೋಕ್ಕೆ ಲೈಕ್ ಮಾಡಿ, ಹಾಗೆಯೇ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ಪ್ರತಿ ಸಾರಿ ಹೇಳುವ ಹಾಗೆ. ನೆಕ್ಸ್ಟ್ ಸರಿ ನೋಡ್ತಾ ಇರುವಂತಹ ವಂಕಿ ಉಂಗುರವನ್ನು ನೋಡ್ಬೋದು. ಇದರ ಬೆಲೆ ಬಂದ್ಬಿಟ್ಟು 550 ರೂಪಾಯಿ. ವಂಕಿ ಉಂಗುರ ತುಂಬ ಕಾಲದಿಂದ ಇನ್ನೂ ಕೂಡ ಟ್ರೆಂಡ್ಲಿ ಆಗಿರುವಂಥ ಒಂದು ರಿಂಗ್ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಮರೂನ್ ಮತ್ತು ವೈಟ್ ಸ್ಟೋನಲ್ಲಿ ಇದೆ. ನಿಮಗೆ ಪೂರ್ತಿಯಾಗಿ ವೈಟ್ ಸ್ಟೋನ್ ಬೇಕು ಅಂದರೆ ವೈಟ್ ಸ್ಟೋನಲ್ಲಿ ಅವೈಲೇಬಲ್ ಇದೆ. ಈಗ ನೀವು ನೋಡ್ಬೋದು, ಯಾರ ಕೈಯಲ್ಲಿ ನೋಡಿದ್ರು ವಂಕಿ ಉಂಗುರ ಡಿಸೈನ್ ಇದೆ. ಇದು ಯಾಕಂದರೆ ಇದು ತುಂಬಾ ಟ್ರೆಂಡ್ಲಿ ಆಗಿರುವಂಥ ಒಂದು ರಿಂಗ್ ಅಂತಲೇ ಹೇಳ್ಬೋದು. ತುಂಬ ಕಾಲದಿಂದ ಇನ್ನೂ ಕೂಡ ಟ್ರೆಂಡ್ಲಿ ಆಗಿರುವಂತಹ ಒಂದು ರಿಂಗ್ ಅಂತಲೇ ಹೇಳ್ಬೋದು. ಎಲ್ಲ ಏಜಿನವರು ಕೂಡ ತುಂಬಾ ಇಷ್ಟಪಡ್ತಾರೆ. ಇದರ ಬೆಲೆ ಬಂದ್ಬಿಟ್ಟು 550 ರೂಪಾಯಿ. ನಂತರ ನೋಡ್ತಾ ಇರುವಂತಹ ಮಾಂಗಲ್ಯ ಚೈನ್ನ ನೋಡ್ಬೋದು ಸ್ನೇಹಿತರೆ. ಒಂದು ಕರಿಮಣಿ ಹಾಗೆ ಮತ್ತೆ ಚೈನ್ ಬರುವಂಥದ್ದು. ಸೊ ಜೀನ್ಸ್ಗಳ ಜೊತೆಗೆ ಹಾಗೆಯೇ ಡ್ರೆಸ್ಗಳ ಜೊತೆಗೆ ಡೈಲಿ ವೇರ್ ಮಾಡುವಂಥ ಸ್ಯಾರಿಗಳ ಜೊತೆಗೂ ಕೂಡ ವೇರ್ ಮಾಡ್ಬೋದು. 950 ರೂಪಾಯಿ. ತುಂಬಾ ಚೆನ್ನಾಗಿದೆ, ಹಾಗೆಯೇ ತುಂಬ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ, ಎಲ್ಲರೂ ಯೂಸ್ ಮಾಡ್ಬೋದು. ನಂತರ ಯೂಸ್ ಮಾಡ್ತಾ ಇರುವಂತಹ ಮಾಂಗಲ್ಯ ಚೈನು ನಾನು ನಿಮಗೆ ಶಾರ್ಟಲ್ಲಿ ತೋರಿಸ್ದೆ, ಅದೇ ರೀತಿ ಲಾಂಗ್ ಮಾಂಗಲ್ಯ ಚೈನು ಮಿನಿಮಮ್ ಚಿನ್ನದಲ್ಲಿ ಮಾಡಿಸ್ಬೇಕು ಅಂದರೆ 50 ಗ್ರಾಮ್ ಡೆಫಿನೆಟ್ಲಿ ಬೇಕು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ನೋಡಿ ನಿಮಗೆ. ಸೊ ನಿಮಗೆ ಏನಾದರೂ ಬರೀ ಚೈನ್ ಬೇಕು ಅಂದರೆ 1500 ರೂಪಾಯಿ ಆಗುತ್ತೆ. ವಿತ್ ನಿಮಗೆ ತಾಳಿ ಕೂಡ ಬೇಕು ಅಂದರೆ 1600 ರೂಪಾಯಲ್ಲಿ ಅವೈಲೇಬಲ್ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಸ್ನೇಹಿತರೆ. ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಕಿವಿಯ ಓಲೆಯನ್ನು ನೋಡ್ಬೋದು. ಸೊ ನಿಮಗೆ ಇದರಲ್ಲಿ ಡಿಫ್ರೆಂಟಾಗಿ ತೋರಿಸ್ತೀನಿ. ಒಂದು ಬಂದ್ಬಿಟ್ಟು ಪೂರ್ತಿಯಾಗಿ ಚಿನ್ನದ ಬೀಡ್ಸ್ಗಳಿರುವಂಥದ್ದು, ಇನ್ನೊಂದು ನಿಮಗೆ ಗ್ರೀನ್ ಮತ್ತು ಮರೂನ್ ಕಲರ್ ಬೀಡ್ಸಲ್ಲೂ ಕೂಡ ತೋರಿಸ್ತೀನಿ. ಇದಕ್ಕೆ ನೀವು ಹ್ಯಾಂಗಿಂಗ್ಸ್ನ ಕೂಡ ಫಿಕ್ಸ್ ಮಾಡಿ ಹಾಕೊಳ್ಬೋದು. ಇದರ ಬೆಲೆ ಬಂದ್ಬಿಟ್ಟು 850 ರೂಪಾಯಿ. ನೋಡ್ಬೋದು ಸ್ನೇಹಿತರೆ, ಸೇಮ್ ಚಿನ್ನದ ರೀತಿಯಲ್ಲಿ ಕಾಣುತ್ತೆ. ಯಾಕಂದರೆ ಅಷ್ಟು ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ, ಹಾಗೆ ಫಿನಿಶಿಂಗ್ ಕೂಡ ಅಷ್ಟು ಚೆನ್ನಾಗಿದೆ. ಸೊ ನೋಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ.
ನೋಡ್ಬೋದು. ನಂತರ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನ್ನ ನೋಡಿ ಸ್ನೇಹಿತರೆ, ಇದು ನಿಮಗೆ 2 in 1 ಅಂತಲೇ ಹೇಳ್ಬೋದು. ಯಾಕಂದರೆ ಟೂ ಸೈಡಲ್ಲೂ ನಿಮಗೆ ಸೇಮ್ ಪ್ಯಾಟ್ರನ್ನೇ ಬರುತ್ತೆ. ಜೊತೆಗೆ ಲೆಂತ್ ಕೂಡ ತುಂಬ ಚೆನ್ನಾಗಿದೆ. ಇದರ ಟೋಟಲ್ ಬೆಲೆ ಬಂದ್ಬಿಟ್ಟು 1000 ರುಪೀಸ್ ಆಗುತ್ತೆ. ಲೆಂತ್ ಕೂಡ ನೋಡ್ಬೋದು, ತುಂಬಾ ಉದ್ದದಾಗಿ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇನ್ನೊಂದು ಏನಂದರೆ ಇದು ನಿಮಗೆ ಯಾವುದೇ ರೀತಿ ಕಲರ್ ಹೋಗೋದಿಲ್ಲ. ಒಂದು 9 ವರ್ಷ ನೀವು ಡೈಲಿ ಕೂಡ ಸ್ನಾನ ಮಾಡುವಾಗ ಕೂಡ ವೇರ್ ಮಾಡ್ಬೋದು ಈ ಜ್ಯುವೆಲರಿಗಳನ್ನು. ನಂತರ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನು, ಇದರ ಬೆಲೆ ಬಂದ್ಬಿಟ್ಟು ನಿಮಗೆ ಚೈನ್ ಮಾತ್ರ ಬೇಕು ಅಂದರೆ 1000 ರುಪೀಸ್ ಆಗುತ್ತೆ. ಚೈನಿನ ಜೊತೆಗೆ ತಾಳಿ ಕೂಡ ಬೇಕು ಅಂದರೆ 1100 ರೂಪಾಯಿ ಆಗುತ್ತೆ. ಸ್ನೇಹಿತರೆ ನೋಡ್ಬೋದು, ಈ ಮಾಂಗಲ್ಯ ಚೈನ್ ಅಂತೂ ತುಂಬ ಜನ ಕತ್ತಲ್ಲಿ ವೇರ್ ಮಾಡಿರ್ತಾರೆ. ಯಾಕಂದರೆ ಅಷ್ಟು ನ್ಯಾಚುರಲ್ ಆಗಿ ಇರುವಂಥ ಒಂದು ಮಾಂಗಲ್ಯ ಚೈನ್ ಅಂತಲೇ ಹೇಳ್ಬೋದು. ನಿಮಗೆ ನೋಡಲಿಕ್ಕೆ ಯಾರು ಕೂಡ artificial ಅಂತ ಹೇಳೋದೇ ಇಲ್ಲ, ಯಾಕಂದರೆ ಅಷ್ಟು ಚೆನ್ನಾಗಿದೆ. ಇದರಲ್ಲಿ ನಾನು ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಡಿಸೈನ್ಗಳನ್ನು ತೋರಿಸ್ತಾ ಇದ್ದೀನಿ. ಬಟ್ ಪ್ರೈಸ್ ಮಾತ್ರ ಎಲ್ಲದಕ್ಕೂ ಒಂದೇ ರೀತಿ ಇರುತ್ತೆ. ಸೊ ಚೈನ್ ಬೇಕು ಅಂದರೆ 1000 ರುಪೀಸ್ ಆಗುತ್ತೆ. ವಿತ್ ಮಾಂಗಲ್ಯ ಕೂಡ ಬೇಕು ಅಂದರೆ 1100 ರೂಪಾಯಿ ಆಗುತ್ತೆ. ಅಂದರೆ ಯಾಕಂದರೆ ಈಗ ಎಷ್ಟೇ ಚಿನ್ನವನ್ನು ಇದ್ದರೂ ಕೂಡ ತುಂಬ ಜನ ಈ ರೀತಿ 1 ಗ್ರಾಮ್ gold ಜ್ಯುವೆಲರಿಗಳನ್ನು ಯೂಸ್ ಮಾಡ್ತಾರೆ. ಯಾಕೆಂದರೆ ಡೈಲಿ ವೇರ್ ಮಾಡಲಿಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಸೊ ಯೂಸ್ ಮಾಡೋರಿಗೆ ಒಂದು ಚೆನ್ನಾಗಿದೆ. ಸ್ನೇಹಿತರೆ, ನೆಕ್ಸ್ಟ್ ತೋರಿಸ್ತಾ ಇರುವಂತಹ ಜ್ಯುವೆಲರಿಯನ್ನು ನೋಡ್ಬೋದು ವಿತ್ mangalya ಚೈನು. ಸೊ ನಿಮಗೆ ಚೈನ್ ಮಾತ್ರ ಬೇಕು ಅಂದರೆ 850 ರೂಪಾಯಿ ಆಗುತ್ತೆ. ವಿತ್ ಮಾಂಗಲ್ಯ ಕೂಡ ಬೇಕು ಅಂದರೆ 950 ರೂಪಾಯಿ ಆಗುತ್ತೆ. ತುಂಬ ಜನಕ್ಕೆ ಈ ಥರ ಕರಿಮಣಿ ಇರುವಂಥ ಮಾಂಗಲ್ಯ ಚೈನ್ಗಳನ್ನು ಲೈಕ್ ಮಾಡ್ತಾರೆ. ಅಂಥವರು ಡೆಫಿನೆಟ್ಲಿಯಾಗಿ ಮಾಂಗಲ್ಯ ಚೈನ್ಗಳನ್ನ ತೊಗೊಳ್ಬೋದು. ಸೊ ಮತ್ತು ಪೂರ್ತಿಯಾಗಿ ಮಾಂಗಲ್ಯ ಚೈನಲ್ಲಿ ಕರಿಮಣಿ ಇದ್ದು ಮಧ್ಯ ಮಧ್ಯದಲ್ಲಿ ಮಾತ್ರ ಬಂಗಾರದ ಗುಂಡುಗಳಿರುವಂಥದ್ದು ತುಂಬಾ ಚೆನ್ನಾಗಿದೆ. ನೋಡಲಿಕ್ಕೂ ಕೂಡ ತುಂಬ ಗ್ರ್ಯಾಂಡ್ ಆಗಿರುವಂಥ ಲುಕ್ಕನ್ನು ಕೊಡುತ್ತೆ. ಸೊ ಡೈಲಿ ವೇರ್ ಮಾಡುವಂಥವ್ರು ಅಂದರೆ ಕೆಲಸಕ್ಕೆ ಹೋಗುವಂಥವ್ರು ಇದನ್ನು ಯೂಸ್ ಮಾಡ್ಬೋದು. ನಂತರ ತೋರಿಸ್ತಾ ಇರುವಂತಹ ಕಿವಿಯ ಓಲೆಯನ್ನು ನೋಡಿ, ಸ್ಟೋನಲ್ಲಿ ಇರುವಂಥ ಕಿವಿಯ ಓಲೆ ತುಂಬ ಚೆನ್ನಾಗಿದೆ. ಇದರ ಬೆಲೆ ಬಂದ್ಬಿಟ್ಟು 650 ರೂಪಾಯಿ. ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಹಿಂಭಾಗದಲ್ಲಿ ನಿಮಗೆ ಸೊ ನೋಡ್ಬೋದು, ಪಾಣಿ ಇರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ರೀತಿ ಕಳೆದೋಗುತ್ತೆ ಅನ್ನೋ ಭಯ ಕೂಡ ಇರೋದಿಲ್ಲ, ಅಷ್ಟು ಚೆನ್ನಾಗಿದೆ. ನಂತರ ನೋಡ್ತಾ ಇರುವಂತಹ ಕಿವಿಯ ಓಲೆಯನ್ನು ನೋಡಿ ಸ್ನೇಹಿತರೆ, ಈ ಕಿವಿಯ ಓಲೆಯ ಡಿಸೈನ್ನ ನೀವು ಗಮನಿಸ್ಬೋದು, ತುಂಬ ಚೆನ್ನಾಗಿದೆ. ಹಾಗೆಯೇ ನೋಡಲಿಕ್ಕೂ ಕೂಡ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಬೆಲೆ ಬಂದ್ಬಿಟ್ಟು 850 ರೂಪಾಯಿ. ಸ್ನೇಹಿತರೆ, ನೆಕ್ಸ್ಟ್ ತೋರಿಸ್ತಾ ಇರುವಂಥ ಮಾಂಗಲ್ಯ ಚೈನನ್ನು ನೋಡ್ಬೋದು. ಸೊ ಈ ಮಾಂಗಲ್ಯ ಚೈನಿನ ಬೆಲೆ ಬಂದ್ಬಿಟ್ಟು 1050 ರೂಪಾಯಿ. ವಿತ್ ನಿಮಗೆ ತಾಳಿ ಕೂಡ ಬೇಕು ಅಂದರೆ 1250 ರೂಪಾಯಿ. ಪೂರ್ತಿಯಾಗಿ ನಿಮಗೆ ಚೈನ್ ಬರುತ್ತೆ, ಮಧ್ಯ ಮಧ್ಯದಲ್ಲಿ ಮಾತ್ರ ಕರಿಮಣಿ ಬರುತ್ತೆ. ತುಂಬ ಜನಕ್ಕೆ ಪೂರ್ತಿಯಾಗಿರುವಂಥ ಚೈನ್ಗಳು ಇಷ್ಟ ಆಗುತ್ತೆ, ಇನ್ನೊಂದಿಷ್ಟು ಜನಕ್ಕೆ ಮಧ್ಯ ಮಧ್ಯದಲ್ಲಿ ಕರಿಮಣಿ ಬರುವಂಥದ್ದು ಇಷ್ಟಪಡುತ್ತೆ. ಅಂಥವರು ಡೆಫಿನೆಟ್ಲಿಯಾಗಿ ಪರ್ಚೇಸ್ ಮಾಡ್ಬೋದು. ನೀವು ನೋಡ್ಬೋದು, ಕತ್ತಿಗೆಲ್ಲ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡ್ಬೋದು ಸ್ನೇಹಿತರೆ. ನಾನಿಲ್ಲಿ ನಿಮಗೆ ವೇರ್ ಮಾಡಿಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ, ಎಷ್ಟು ಲುಕ್ಕಾಗಿ ಕಾಣುತ್ತೆ, ಹಾಗೆಯೇ ಎಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ ಅಂತಲೇ ನೋಡ್ಬೋದು. ಲೆಂತ್ ಕೂಡ ಚೆನ್ನಾಗಿದೆ.
ನಂತರ ನೋಡ್ತಾ ಇರುವಂತಹ ಕಿವಿಯ ಓಲೆಯನ್ನು ನೋಡ್ಬೋದು. ಇದಕ್ಕೆ ಬೆಲೆ ಬಂದ್ಬಿಟ್ಟು 1000 ರೂಪಾಯಿ. ಸೊ ಇದು ನಿಮಗೆ ನೋಡ್ತಾ ಇರ್ಬೋದು, ಈಗ ಒಂದು ಟ್ರೆಂಡ್ಲಿ ಆಗಿರುವಂತಹ ಕಿವಿಯ ಓಲೆ. ಯಾರ ಹತ್ರ ನೋಡಿ ಈ ಥರ ಕಿವಿಯ ಓಲೆ ಇದ್ದೇ ಇರುತ್ತೆ. ಅದರಲ್ಲೂ ಕೂಡ ಸ್ಯಾರಿಗಳ ಜೊತೆಗೆ, ಡ್ರೆಸ್ಗಳ ಜೊತೆಗೆ, ಹಾಗೆಯೇ ನೀವು ನೋಡ್ಬೋದು ಲೆಹೆಂಗಾಗಳ ಜೊತೆಗೆ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಸೊ ಕೆಳಗಡೆಯಲ್ಲಿ ನಿಮಗೆ ಬೀಡ್ಸ್ಗಳು ಕೂಡ ಬಂದಿರೋದ್ರಿಂದ ನಿಮ್ಮ ಹತ್ರ ಇದೇ ಥರ ಪ್ಯಾಟ್ರನಲ್ಲಿ ನೆಕ್ಲೆಸ್ಗಳು ಅಥವಾ ಲಾಂಗ್ ಹಾರಗಳಿದ್ರೂ ಕೂಡ ಮ್ಯಾಚ್ ಆಗುತ್ತೆ, ಅಥವಾ ಗೋಲ್ಡನ್ ಬೀಡ್ಸ್ಗಳು ಇದ್ದರೂ ಕೂಡ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಜನ ಇದೇ ರೀತಿಯಾಗಿರುವಂತಹ ಚಾಂದಿಲಿ ಓಲೆಗಳನ್ನು ಪರ್ಚೇಸ್ ಮಾಡ್ತಾರೆ. ಅಂಥವರು ಡೆಫಿನೆಟ್ಲಿ ಆಗಿ ಈ ರೀತಿಯ ಕಿವಿಯ ಓಲೆಗಳನ್ನು ತೆಗೆದುಕೊಂಡು ಹಾಕೊಳ್ಬೋದು ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಕಾಣುತ್ತೆ. ನಂತರ ತೋರಿಸ್ತಾ ಇರುವಂತಹ ಕಿವಿಯ ಓಲೆಯನ್ನು ನೋಡ್ಬೋದು ನೀವು. ಸೊ ನಾನು ನಿಮಗೆ ಫಸ್ಟ್ ತೋರಿಸಿದ್ನಲ್ವ, ಅದೇ ರೀತಿ ಪ್ಯಾಟ್ರನ್ನಲ್ಲಿರುವಂಥ ಕಿವಿಯ ಓಲೆ ಇದು. ಸೊ ಇಲ್ಲಿ ನಿಮಗೆ ಕಿವಿಯ ಓಲೆಗಳಲ್ಲಿ ಗೋಲ್ಡನ್ ಬೀಡ್ಸ್ ಬೇಡ ಅಂದರೆ ನೀವು ನೋಡ್ತಾ ಇರ್ಬೋದು, ಗ್ರೀನ್ ಮತ್ತು ಮರೂನ್ ಕಲರ್ ಬೀಡ್ಸ್ಗಳಲ್ಲೂ ಹಾಕ್ಕೊಳ್ಬೋದು. ಆದರೆ ಇದ್ರ ಬೆಲೆ ಬಂದುಬಿಟ್ಟು 850 ರೂಪಾಯಿ ಇರುತ್ತೆ. ತುಂಬ ಚೆನ್ನಾಗಿದೆ. ಹಾಗೆಯೇ ಕ್ಯಾಶ್ ಆನ್ ಡೆಲಿವರಿ ಇರೋದ್ರಿಂದ ಸ್ನೇಹಿತರೆ, ಸೊ ನೀವು ತುಂಬಾ ಆರಾಮಾಗಿ ಪರ್ಚೇಸ್ ಮಾಡ್ಬೋದು ಇನ್ಸ್ಟಾಗ್ರಾಮ್ ಅಥವಾ ನಾನು ಈ ಐಡಿಯನ್ನು ಕೂಡ ಕೊಟ್ಟಿರ್ತೀನಿ. ನಂತರ ತೋರಿಸ್ತಾ ಇರುವಂಥ ಕಿವಿಯ ಓಲೆ 550 ರೂಪಾಯಲ್ಲಿರುವಂತಹ ಮುತ್ತಿನ ಕಿವಿಯ ಓಲೆ. ಸೊ ಇಲ್ಲಿ ನಿಮಗೆ ಹವಳ ಬೇಕು ಅಂದರೆ ಹವಳದಲ್ಲೂ ಕೂಡ ತೊಗೊಳ್ಬೋದು, ಅಥವಾ ಬೇರೆ ಸ್ಟೋನ್ ಬೇಕು ಅಂದರೆ ಬೇರೆ ಸ್ಟೋನಲ್ಲೂ ಕೂಡ ಅವೈಲೇಬಲ್ನ ಮಾಡ್ಕೋಬೋದು. ಡೈಲಿ ವೇರಿಗೆ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನಾನು ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಮುತ್ತಿನ ಹಾರ. ಸೊ ಲಾಂಗ್ ಹಾರ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ, ವಿತ್ ಪೆಂಡೆಂಟ್ ಕೂಡ ಬರುತ್ತೆ. ನೋಡಲಿಕ್ಕೆ ಸೇಮ್ ಚಿನ್ನದ ರೀತಿಯಲ್ಲಿ ಕಾಣುತ್ತೆ. ನೀವು ಸ್ಯಾರಿಗಳ ಜೊತೆಗೆ ವೇರ್ ಮಾಡಿದಾಗಂತೂ ತುಂಬಾ ಹೆವಿ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಇದನ್ನಂತೂ ಎಲ್ಲ ಏಜಿನವರು ಕೂಡ ಇಷ್ಟಪಟ್ಟು ಹಾಕ್ಕೊಳ್ಬೋದು. ಸೊ ನಿಮಗೆ ಕಾಂಟ್ಯಾಕ್ಟ್ ನಂಬರ್ನು ಕೂಡ ನಾನು ಡಿಸ್ಪ್ಲೇಯಲ್ಲಿ ಕೊಟ್ಟಿರ್ತೀನಿ, ಡೈರೆಕ್ಟಾಗಿ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ನ ಮಾಡ್ಬೋದು. ಈಗ ತೋರಿಸ್ತಾ ಇರುವಂತಹ ಲಾಂಗ್ ಹಾರವನ್ನು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸಿದ್ದೀನಿ. ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಯಾವ ರೀತಿ ವಿಡಿಯೋಗಳನ್ನ ಮಾಡಿದರೆ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಅದೇ ರೀತಿ ವಿಡಿಯೋಗಳನ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಹಾಗೆ ನನ್ನ ಚಾನಲ್ನ ಯಾರು ಕೂಡ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.